ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬತಕ್ಕಂಥ ಕಾರ್ಯಕ್ರಮಗಳು. ನೀವು ಏನೂ ಮಾಡದೇನೆ ಅನ್ಯಾಯ ಆಯಿತು, ಅನ್ಯಾಯ ಆಯಿತು ಪರಿಶಿಷ್ಟ ಜಾತಿಯವರಿಗೆ, ಅನ್ಯಾಯ ಆಯಿತು ಪರಿಶಿಷ್ಟ ಜಾತಿಯವರಿಗೆ, ಪರಿಶಿಷ್ಟ ಪಂಗಡದವರಿಗೆ ಅನ್ಯಾಯ ಆಯಿತು ಅಂತ ಹೇಳಿದ್ರೆ ಜನ ನೋಡ್ತಾ ಇದ್ದಾರೆ. ಈ ರಾ ಏ ಕೂತ್ಕೊಳ್ರಿ, ನಾವು ಒಗ್ಗಲ್ಲ.
ಸರ್,
ನಾನು I am not going to yield, I am not going to yield.
ಆ ಕಾಳಜಿ ಎಲ್ಲ ಹೋಯ್ತಂತ ಆ ಹಿಂದಿನ ಕಾಳಜಿ ಈಗೆಲ್ಲ ಹೋಯ್ತು?
Please down,
ಅಲ್ಲೇ ಇದೆ,
ನಿಮ್ಮ ಮೊದಲನೇ
please
ಬೆಲ್ಲದ್
ಟರ್ಮ್ದಲ್ಲಿದ್ದಂತ
please sit down.
have some
ಕಾಳಜಿ ಈಗೆಲ್ಲ ಹೋಯ್ತು?
ಎಲ್ಲೂ ಹೋಗಿಲ್ಲ, ಅಲ್ಲೇ ಇದೆ
ಎಲ್ಲ ಕೂತ್ಕೊಳ್ರಿ.
decency.
ಅದಪ್ಪ.
ಅವರು ಸಿ
ಈಗಲೂ ಇದೆ, ಆಗ್ಲೂ ಇದೆ, ಯಾವಾಗ್ಲೂ ಇದೆ, ನಾಳೆನೂ ಇರ್ತದೆ, ನಾವು ಬದುಕಿರೋವರೆಗೂ ಇರ್ತದೆ.
ಬೆಲ್ಲದ್ ಬೆಲ್ಲದ.
It is our commitment. Social justice is our commitment to the depressed and oppressed classes of the society. ಇದ್ರ ಬಗ್ಗೆ ಯಾರಿಂದಲೂ ಪಾಠ ಕಲ್ತ್ಕೋಬೇಕಾದಂತ ಅಗತ್ಯ ಇಲ್ಲ. It is my commitment. ನಾವು ನಿಮ್ಮಿಂದ ಪಾಠ ಹೇಳಿಸ್ಕೋಬೇಕಾ?
ಅದೇ ದುರ್ದೈವ.
ನಿಮ್ಮಿಂದ ಪಾಠ ಹೇಳಿಸ್ಕೊ, ಇವರಿಂದ ಪಾಠ ಹೇಳಿಸ್ಕೋಬೇಕಾದಂತ ಅಗತ್ಯ ಇಲ್ಲ. ಮಾನ್ಯ ಅಧ್ಯಕ್ಷರೇ, ನಾವು ಇಪ್ಪತ್ತಾರನೇ ತಾರೀಕು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅವನು ಚಂದ್ರಶೇಖರ ಅನ್ನೋನು ಆತ್ಮೀಯ ಆತ್ಮಹತ್ಯೆ ಮಾಡ್ಕೊಂಡ ತಕ್ಷಣನೇ ಅವರು ಇಪ್ಪತ್ತ ಏಳನೇ ತಾರೀಕು Kavitha, the wife of deceased Chandrashekhar, ಅವ್ರು ಕಂಪ್ಲೇಂಟ್ ಕೊಡ್ತಾರೆ ಇಪ್ಪತ್ತೇಳನೇ ತಾರೀಕು. ಆ ಕಂಪ್ಲೇಂಟ್ ಅನ್ನು ರಿಜಿಸ್ಟರ್ ಮಾಡ್ಕೊಂಡು.